ಏನೋ ಇವತ್ತು ಇದು ಆಯ್ತಾ, ಸೋಲ ಆಯ್ತಾ, ನೆಕ್ಸ್ಟ್ ಇನ್ನೊಂದಲ್ಲಿ ಏನೋ ಆಗ್ಬಿಡ್ಬೋದು, ಇಲ್ಲಿ ಏನೋ ಆಗ್ಬಿಡ್ಬೋದು, ಇಲ್ಲಿ ಇದರಲ್ಲಿ ಏನೋ ಆಗ್ಬಿಡ್ಬೋದು, ಹಂಗೇ ಹುಡ್ಕೊಳ್ತಾ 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 ಹೋಗ್ತಾ ಇರೋದ್ರಲ್ಲಿ ಯಾವ ಕಾಲು ಎಲ್ಲಿ ಸ್ಲಿಪ್ ಆಗುತ್ತೆ, ಎಲ್ಲಿ ನಿಂತ್ಕೊಳ್ತೀವಿ ಅನ್ನೋದೇ ಒಂದು ಅರಿವೇ ಇಲ್ದಿರೋ ಲೆವೆಲ್ಗೆ ಹೋಗ್ಬಿಡ್ತೇವೆ. ಅವ್ರು ಹೇಳೋದು ಇಷ್ಟೇ, ರಿಲೀಸ್ ಮಾಡಬೇಕಾ, ಇಷ್ಟು ಸಮ್ ಥಿಯೇಟರ್ಸ್ ಎಲ್ಲ ರಿಲೀಸ್ ಮಾಡ್ತೀವಿ, ಸಿಂಗಲ್ ಸ್ಕ್ರೀನ್ ಇಷ್ಟು ಇರ್ಬೋದು, ಇದು ಇರ್ಬೋದು, ಹಿಂಗಿರ್ಬೋದು, ಆದರೆ ಬರುತ್ತೆ ಅಂತ ನಮಗೇನಿಲ್ಲ. 1 ಕೋಟಿ ಇದ್ರೂ ಪ್ರಮೋಷನ್ ಕಮ್ಮಿನೇ ಸರ್, ಸ್ಟಾರ್ಸ್ ಇದ್ಕೊಂಡು 1 ಕೋಟಿ ಮಾಡೋನು ಕಮ್ಮಿನೇ, ಅದು ಗ್ಯಾರಂಟಿ ಇಲ್ಲ. ದುಡ್ಡು ಬೇಡ ನನಗೆ, ಥಿಯೇಟರ್ ಸಿನಿಮಾ ಬರಲಿ. ಇಷ್ಟೆಲ್ಲ ಮಾಡಿದ, ಇಷ್ಟೆಲ್ಲ ಪಲ್ಟಿ ಹೊಡೆದು 3 ವರ್ಷ ಮಾಡಿದ್ದಕ್ಕೆ ಒಂದು ಶೋ ಅಲ್ಲಿ ಒಂದಷ್ಟು ಜನ ಭಕ್ತರು, ಶನಿವಾರ ಭಕ್ತರು ನೋಡ್ಬಿಟ್ರೆ ಸಿನಿಮಾ ಅವತ್ತಿಗೆ ಸಾರ್ಥಕ ಅನ್ನೋ ಸ್ಟೇಜ್ ಮೆಂಟಲಿ ಬಂದ್ಬಿಟ್ಟಿದೆ. ಕನ್ನಡ ಲ್ಯಾಂಗ್ವೇಜಲ್ಲಿ ನೀವು ಯಾವುದೇ ರೀತಿ ಸಿನಿಮಾ ಮಾಡಿದ್ರು ನೋಡ್ತಾರಂತ ಗ್ಯಾರಂಟಿ ಅಂತೂ ಇಲ್ಲವೇ ಇಲ್ಲ.
ಸಿನಿಮಾವಾದ ಹುಚ್ಚನ್ನು ದುಡ್ಡು ಹಾಕಿ ಮನೆ ಮಠ ಕಳ್ಕೊಳ್ಳೋ ಹುಚ್ಚನ್ನು ಇವತ್ತಿಗಾರು ಬಿಡ್ತೀರಾ?
ಹಾಂ, ಅಯ್ಯೋ ಇವತ್ತು ಖಂಡಿತ ಬಿಟ್ಬಿಡ್ತೀವಿ. ಇದೊಂದು ಮುಗೀತಂದ್ರೆ ಇದು ಥಿಯೇಟ್ರಲ್ಲಿ ಬಂದ್ಬಿಡ್ತಂದ್ರೆ ಫಸ್ಟ್ ಶೋ ಫಸ್ಟ್ ಶೋ ದೊಡ್ಡ ನಮಸ್ಕಾರ.
<laughs> ಆ ಸ್ವರ್ಗಲೋಕವಾಸಿಗಳು ಧರ್ಮ ರಕ್ಷಿಸಿಕೊಳ್ಳಲಾರದ ದುರ್ಮಾರ್ಗಿಗಳು, ದುರ್ಮಾರ್ಗಿಗಳು. <laughs>
ವಿಧಿ ನಿಧಿಯರ ಪಂಥ ನಿರ್ಣಯಕ್ಕೆ ವೇದಿಕೆ ಸಿದ್ಧವಾಗಿರುವುದು.
ಈ ಜಗದಲ್ಲಿ ಕಾಂಚಾಣ ಶ್ರೇಷ್ಠವೋ ಕರ್ಣ ಶ್ರೇಷ್ಠವೋ? ಅದಾವ ಕ್ರೂರತನವು ಕಠೋರವಾಗಿ ಕಾಡಿದರೂ ಸ್ಫುಟವಿಟ್ಟ ಚಿನ್ನದಂತೆ ಹೊಳಪು ಪಡೆಯುವ ಅವಕಾಶ ನಿನ್ನದಾಗಲಿ.
ಐಶ್ವರ್ಯ ಮದ, ಆರೋಗ್ಯದ ಮದ, ಸಿದ್ಧನಾಗಮದ ಅಂತ ಮಹಾಯಾಗಕ್ಕೆ, ಧರ್ಮಯಾಗಕ್ಕೆ. ರುದ್ರ ಬ್ರಹ್ಮಾದಿಗಳೇ, ದೇವೇಂದ್ರಾದಿ ಅಷ್ಟದಿಕ್ಪಾಲಕರೇ, ಈ ಬ್ರಹ್ಮಾಂಡವೇ ಕಂಡರಿಯದಂತ ವಿಧಿಲೀಲಾ ವಿನೋದವನ್ನು ಕಾಣ್ವಿರಿ.
ಸತ್ಯಕ್ಕೆ ವಿರೋಧವಾಗಿ ನಡೆಯದ ನಿನ್ನ ಗುಣ ನಿನಗೆ ರಕ್ಷೆಯಾಗಲಿ. ನಿನ್ನ ಇಚ್ಛೆಯಂತೆ ನಡೆ ಪ್ರಾಣೇಶ್ವರಿ.
ಹಾಗಾದರೆ ಹೋಗಿ ಬರುತ್ತೇನೆ ಸ್ವಾಮಿ.
ಈತನು ಕಳ್ಳನೆಂಬುದು ಸಾಬೀತಾದ ಮೇಲೆ ಈತನ ಒಂದು ಕರ ಒಂದು ಚರಗಳನ್ನು ಕತ್ತರಿಸಿ.
ಆ.
ಅಪ್ಪಣೆ ಮಹಾಪ್ರಭು.
ವಿಧಿ ಬರಹದಂತೆ ಜೀವಿಗಳು ನಡೆದುಕೊಳ್ಳಬೇಕೆಂಬುದು ಸರ್ವಕಾಲಿಕವಾಗಲೇಬೇಕು.
ಅಪರಾಧವಾವುದನಾನರಿಯೇ ದೇವಾ.
ಅಲ್ಲ ಸರ್, ಈಗ ನಾನು ಹೇಳೋದು
ಹಾಂ
40ರ ಹರೆಯ ನಿಮಗೆ, ಅದರ ಆಚೆ ಈಚೆ ಇದ್ದೀರಿ, ಬದುಕು ಅಂತ ಒಂದು ಇದ್ದೇ ಇರುತ್ತೆ.
ಹಾಂ ಹಾಂ
ಭಾಳ ಒಳ್ಳೆಯ ಸ್ಕಾಲರ್ ನೀವು, ಕಲ್ತಿದ್ದೀರಿ, ಜ್ಞಾನ ಇದೆ.
ಹಾಂ
ಇಷ್ಟೆಲ್ಲ ಇದ್ದೂ ಕೂಡ ಈ ಒಂದು ಸಿನಿಮಾದ ಹವ್ಯಾಸ ಹುಚ್ಚಿಗೆ ಇಷ್ಟು ಕಾಸ್ಟ್ಲಿ ಆಗಬೇಕಾ ಇದು?
ಹಾಂ ಹೌದು ಸರ್, ಇದನ್ನು ನಾನು ಒಪ್ಕೊಳ್ಳೇಬೇಕು.
ಮನೆ ಮಾರ್ಕೊಳ್ಳುವ ಮಟ್ಟಕ್ಕೆ.
ಯಾಕಂತ ಅದು ಹೌದು, ನಿಜ ನಿಜ ನೀವು ಹೇಳೋದು. ಯಾಕಂತಂದರೆ ಈ ಸಿನಿಮಾ ಅನ್ನೋದು ಒಂದು ಸರಿ ನಮ್ಮ ತಲೆಗೆ ಹೋಗ್ಬಿಡ್ತಂದರೆ ಎಷ್ಟೋ ಜನ ನಂತರ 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 ಸುಮಾರು ಜನ ಅವ್ರ ಪ್ರೊಫೆಷನ್ ಅಂದರೆ ಅವ್ರು ಏನು ಮಾಡ್ತಾಯಿದ್ರು, ಬದುಕಿಗೆ ಏನು ಮಾಡ್ತಾರೆ ಅದನ್ನ ಬಿಟ್ಟು ಸಿನಿಮಾಗಂತಲೇ ಬಂದು ಅವರು ಇದನ್ನೆಲ್ಲ ಮುಡಿಪಾಗಿಟ್ಟು ಓದೋರಿದ್ದಾರೆ, ನಿಂತ್ಕೊಂಡವ್ರು ಕೆಲವು ಬೆರಳಿಕೆ ಮಾತ್ರ ಇರ್ಬೋದು, ಆ ಥರ ಇದೆ. ಅದೇ ಥರನೇ ಸಿನಿಮಾ ಅನ್ನೋದು ನಮಗೇನೋ ನನಗೆ ಆ ಥರ ನಮ್ಮಂಥವ್ರಿಗೆ ಮೋಸ್ಟ್ ಪ್ರಾಬ್ಲಿ ಅದೇನೋ ಇವತ್ತು ಇದು ಆಯ್ತಾ ಸೋಲ ಆಯ್ತಾ ನೆಕ್ಸ್ಟ್ ಇನ್ನೊಂದಲ್ಲಿ ಏನೋ ಆಗ್ಬಿಡ್ಬೋದು, ಇಲ್ಲಿ ಏನೋ ಆಗ್ಬಿಡ್ಬೋದು, ಇಲ್ಲಿ ಇದರಲ್ಲಿ ಏನೋ ಆಗ್ಬಿಡ್ಬೋದು, ಹಂಗೆ ಹುಡ್ಕೊಳ್ತಾ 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 ಹೋಗ್ತಾ ಇರೋದ್ರಲ್ಲಿ ಯಾವ ಕಾಲು ಎಲ್ಲಿ ಸ್ಲಿಪ್ ಆಗುತ್ತೆ, ಎಲ್ಲಿ ನಿಂತ್ಕೊಳ್ತೀವಿ ಅನ್ನೋದೇ ಒಂದು ಅರಿವೇ ಇಲ್ದಿರೋ ಲೆವೆಲ್ಗೆ ಹೋಗ್ಬಿಡ್ತೇವೆ. ಬಟ್ ಏನಪ್ಪ ಅಂತಂದರೆ ಇದಾಗಿರೋದಕ್ಕೆ ರೀಸನ್ ಏನಪ್ಪ ಅಂತಂದರೆ ಅದೊಂದು ಭಯ.
ಎಲ್ಲ
ಅದು ಭಯ ಅನ್ನೋದೇನಂತಂದರೆ ಇದು ಏನು ಪರಮಾತ್ಮನ ಸಿನಿಮಾ, ಇದೇನು ಇದಾಗಬಾರ್ದು ಅನ್ನೋ ಒಂದು ಭೀತಿನೇ ಹೆಚ್ಚಾಗಿರೋದು ಒಂದು. ಎರಡನೇದು ಅರ್ಧ ನಿಂತೋಗ್ಬಿಟ್ರೆ ಹೆಂಗೆ ಮುಂದೆ ಏನಾಗುತ್ತೆ, ಇವರೆಲ್ಲ ಅಂದ್ಕೊಳ್ಳೋ ರೀತಿ ಹೇಗಿರ್ಬೋದು. ಆಮೇಲೆ ಇದು ಸಿನಿಮಾ ನಿಂತೋದ ಆ ಥರನೇ ಈ ಸಿನಿಮಾತ್ಮ ಸಿನಿಮಾಗಳಲ್ಲಿ ಕೇಳಿರುವಂಥ ನಾಟಕಗಳಾಗಿರ್ಬೋದು, ಏನೋ ಹೊಸ ನಾಟಕ ಆರಂಭ ಮಾಡ್ತಾ ಅರ್ಧ ನಿಂತು ಹೋಗುತ್ತೆ, ಈ ಥರವೇ ಜಾಸ್ತಿ. ಅಂದರೆ ಮುಗ್ದಿರೋದು ತುಂಬ ಕಮ್ಮಿ, ಅಂದರೆ ಬೆಳಕಿಗೆ ಬಂದಿರೋದು ತುಂಬ ಕಮ್ಮಿ ಶನಿಮಾತ್ಮನ ಸಿನಿಮಾಗಳಲ್ಲಿ. ಅದರಲ್ಲಿ ಹಂಗೆ ಆಗಬಾರ್ದು, ಆ ಲೆಕ್ಕಕ್ಕೆ ಇದು ಹೋಗಿ ಸೇರಬಾರ್ದು ಅನ್ನೋ ಒಂದು ಉದ್ದೇಶನೇ ದೊಡ್ಡದಾಗಿತ್ತೆ ಬಿಟ್ಟರೆ ಬೇರೆ ಯಾವುದೂ ಮೈಂಡಲ್ಲಿ ಬಂದಿರಲಿಲ್ಲ ಸರ್. ಅದು
ಬಟ್ ಈಗ ತುಂಬ ಒಂದು ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡು,
ಅನ್ಸುತ್ತೆ. ಹಾಂ ಹೌದು, ಖಂಡಿತ. ಯಾಕಂದರೆ ಎಲ್ಲರೂ ಯಾರ್ಯಾದ್ರು ದುಡ್ಡೇ ಅಲ್ವಾ. ಇವಾಗ ದುಡ್ಡು, ಇವಾಗ ಯಾರಿಗೆ ಏನೇ ಒಂದು 100 ರೂಪಾಯಿ ಕೊಡಲ್ಲ ಅಂತಂದ್ರೂ ಏನು ನಡೆಯಲ್ಲ ಆ ಒಂದು ಪರಿಸ್ಥಿತಿ. ಆದ್ರೂ ಇವಾಗ ಮಾಡಲೇಬೇಕು, ಮಾಡಿಬಿಟ್ಟಿದ್ದೀವಿ. ಇವಾಗ ಬೇರೆ ಇನ್ನೇನು ಬೇರೆ ಏನಿಲ್ಲ, ನೆಕ್ಸ್ಟ್ ಆಪ್ಷನ್ಸ್ ಇಲ್ಲ, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ.
ಯಾಕಂದರೆ ಇಲ್ಲದೆ ನೀವು ಸಿನಿಮಾ ಮಾಡ್ದೇ ಜಾಬ್ಗೆ ಹೋದದ್ದಾದರೆ ನೀವು ಲಕ್ಷಾಂತರ ದುಡಿಬೋದು.
ಇಲ್ಲ, ಹೌದು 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 ಹೌದು. ನನಗೆ ಆ ಪೇ ಸ್ಕೇಲ್ ಇತ್ತು, ನಾನು ಕಂಪ್ನಿಲಿ ಮಾಡ್ತಾ ಆ ಪೇ ಸ್ಕೇಲ್ ಇತ್ತು. ನಾನು ಕಂಪ್ನಿ ಡ್ರಾಪ್ಔಟ್ ಮಾಡಿದೆ. ನಾನು ಒಳ್ಳೆ ಕಂಪ್ನಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿಲಿ ವರ್ಕ್ ಮಾಡ್ತಾಯಿದ್ದೆ, ಅದನ್ನು ಡ್ರಾಪ್ಔಟ್ ಮಾಡಿದೆ. ಅದು 1 ಲ್ಯಾಕ್ವರೆಗೂ ಬರ್ತಾಯಿತ್ತು ಸ್ಯಾಲ್ರಿ ನನಗೆ, ಅದನ್ನು ಡ್ರಾಪ್ಔಟ್ ಮಾಡಿದೆ. ಇದು 3 ವರ್ಷ, 3-4 ವರ್ಷ ಇದನ್ನೇ ಮಾಡ್ಕೊಂಡು ಕೂತು ಕೂಡ ಏನಿಲ್ಲ. ಬಟ್ ಏನಂತಂದರೆ ಇದು ಬರೀ ಕೋವಿಡ್ ಇಂಪ್ಯಾಕ್ಟ್ ಅಂತ ಅಲ್ಲ, ಇದು ಆ್ಯಕ್ಚುಲಿ ನಮ್ದು ಇನ್ವಾಲ್ವ್ಮೆಂಟೇ ಜಾಸ್ತಿ ಇದೆ. ಕೋವಿಡ್ ಇಂಪ್ಯಾಕ್ಟ್ ಅಂತ ಒಂದು ನೆಪ ಹೇಳ್ಕೊಂಡು ಡ್ರಾಪ್ಔಟ್ ಮಾಡಿ ಏನೋ ಮಾಡಿರ್ಬೋದಾಗಿತ್ತು, ಮಾಡಬಾರ್ದು ಅಂತ ಅನ್ನೋದಾಗಿದ್ದರೆ ಏನೋ ಆಗ್ಬೋದಾಗಿತ್ತು. ಬಟ್ ಹಂಗಲ್ಲ, ಅದು ಆಗಲಿಲ್ಲ ಹಂಗೆ.
ಈಗ ನಿಮ್ಮ ಹವ್ಯಾಸ ಮತ್ತು ಸಿನಿಮಾದಿಂದ ಡ್ರಾಪ್ ಔಟ ಈಗ
ಇದು ಯಾವುದು ಇಲ್ಲ. ಈಗ ಏನಂತಂದರೆ ಈಗ ನನ್ನ ಉದ್ದೇಶ ಇವಾಗ ಕಂಡೀಷನ್ ಅಂತಂದ್ರೆ ಸಿನಿಮಾ ಇವಾಗ ನಾನು ಸುಮಾರು ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಿ ನಾನು ಮೀಟ್ ಮಾಡಿದೆ, ಯಾರು ಮುಂದೆ ಬರಲಿಲ್ಲ, ಬಂದಿಲ್ಲ, ಯಾರು ಮುಂದೆ ಬರಲ್ಲ.
ಹೇಗಿತ್ತು ಪ್ರತಿಕ್ರಿಯೆ?
ಒಂದು ಅದಕ್ಕೆ ಅವ್ರು ಹೇಳೋದ ರೀತಿ ಏನಂತಂದರೆ, ಒಂದು ಯಾರೂ ಸ್ಟಾರ್ಸ್ ಇಲ್ಲ, ಫಸ್ಟ್ ಪಾಯಿಂಟು. ನೀವೆಲ್ಲ ರಂಗಭೂಮಿ ಕರೆಕ್ಟು, ನೀವು ರಂಗಭೂಮಿ ಕಲಾವಿದರಿಗೆ ನೀವು ಒಂದು ಪ್ಲಾಟ್ಫಾರ್ಮ್ ಕೊಡ್ತೀರಾ, ಅದೆಲ್ಲ ಓಕೆ, ಅದು ಮಾತಿಗೆ ಬೆಂತಟ್ಟಕ್ಕೆ ಓಕೆ. ಬಟ್ ಕಮರ್ಷಿಯಲಿ ನೀವು ಸಿನಿಮಾ ರಿಲೀಸ್ ಮಾಡಬೇಕು, ಆ್ಯಕ್ಚುಲಿ ಪ್ರಾಕ್ಟಿಕಲ್ ನೋಡಬೇಕು ಅಂತಂದರೆ ಸ್ಟಾರ್ ಕ್ಯಾಸ್ಟ್ ಇರಬೇಕು, ಮತ್ತು ಅದಕ್ಕೆ ತಕ್ಕಂತೆ ಕೆಲವೊಂದು ಬಜೆಟು ಕೊಡಬೇಕು ನಮಗೆ ಅಂತ. ಅಂದರೆ ಆ ಮಿನಿಮಮ್ ಬಜೆಟ್ ಅಂತ ಇಷ್ಟಿಲ್ಲ ಅಂತ ನೀವು ಥಿಯೇಟರ್ ರಿಲೀಸ್ ಮಾಡೋಕ್ಕಾಗಲ್ಲ
ಈಗ ನಿಮಗೆ ಅವರು ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂದರೆ ಮಿನಿಮಮ್ ಬಜೆಟ್ನ ಎಷ್ಟಂತೆ
ಅಂತೆ ಅವರು ಅದೇ ಹೇಳಿದ್ದಾರೆ. ಬಟ್ ಅದು ನಾನು ಹೆಂಗೆ ಹೇಳೋದು ಅಂತ ನನಗೆ ಇದಾಗಲ್ಲ, ಬಟ್ ಅದು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ಅಲ್ಲ, ಅವರು ಹೇಳ್ಬೋದಂತೆ, ನೀವು ಯಾಕೆ ಹೇಳ್ಬಾರ್ದು?
ಹಾಂ, ಅದೇ ಹೇಳಲ್ವ, ಮಿನಿಮಮ್ ಒಂದು 20 ಲಕ್ಷ ಆ ಥರ ರೇಂಜಲ್ಲಿ ಒಂದು
ಅಂದರೆ ಇಷ್ಟು ಕಳ್ಕೊಂಡಿದ್ರ ಜೊತೆಗೆ ಅದನ್ನು ಮತ್ತೆ
ಅದನ್ನು ಆ್ಯಡ್ ಅಂತ ಹೇಳ್ಬಿಟ್ಟೆ. ಬಟ್ ಅವರೇ ಹೇಳೋದಂದ್ರೆ ಅದು ಗ್ಯಾರಂಟಿ ಇಲ್ಲ. ಅದು ಅವ್ರು ಹೇಳೋದು ಇಷ್ಟೇ, ರಿಲೀಸ್ ಮಾಡಬೇಕಾ ಇಷ್ಟು ಸಮ್ ಥಿಯೇಟರ್ಸಲ್ಲಿ ರಿಲೀಸ್ ಮಾಡ್ತೀವಿ, ಸಿಂಗಲ್ ಸ್ಕ್ರೀನ್ ಇಷ್ಟು ಇರ್ಬೋದು, ಇದು ಇರ್ಬೋದು, ಹಿಂಗಿರ್ಬೋದು, ಆದರೆ ಬರುತ್ತೆ ಅಂತ ನಮಗೇನಿಲ್ಲ, ಬರುತ್ತೆ ಅಂತ ನಮಗೇನಿಲ್ಲ. ಅದು ನೀವು ಎಕ್ಸ್ಟ್ರಾ ನೀವು ಮಾಡಬೇಕು ಪ್ರಮೋಷನ್ಸ್. ನಾನು ಪ್ರಮೋಷನ್ ಮಾಡೋಕ್ಕಾಗದೆ ನಾನು ದೇವಸ್ಥಾನಗಳು ಪ್ರಮೋಷನ್ ಮಾಡಿದ್ದೀನಿ, ದೇವಸ್ಥಾನಗಳ ಒಂದು 4-5 ದೇವಸ್ಥಾನಗಳ ಜಾತ್ರೆಗಳಲ್ಲಿ ಹೋಗಿದ್ದೀನಿ, ಅಲ್ಲಿ ಫೋಟೋಸ್ ಹಾಕಿದ್ದೀನಿ, ಅಂದರೆ ಪೋಸ್ಟರ್ಸು ಸ್ಟ್ಯಾಂಡೀಸ್ ಹಾಕಿದ್ದೀನಿ. ಅಲ್ಲಿ ಹೋಗ್ಬಿಟ್ಟು ನಮ್ಮ ಟ್ರೇಲರ್ನ ಬಂದು ಅಲ್ಲಿಂದ ಒಂದು LED ಸ್ಕ್ರೀನಲ್ಲಿ ಪ್ರಮೋಷನ್ಗೆ ಅಲ್ಲಿ ಹೋಗಿ ಮಾಡಿದ್ದೀನಿ. ಅಂದರೆ ನನ್ನ ಕೈಲಿ ಏನಾಗುತ್ತೋ ನನ್ನ ಶಕ್ತಿ ಮೀರಿ ಪ್ರಮೋಷನ್ ಮಾಡಿದ್ದೀನಿ. ಬಟ್ ಅವ್ರಿಗೆ ಇದು ಪ್ರಮೋಷನ್ ಎಷ್ಟು ಮಾಡಿದ್ರು ಕಮ್ಮಿನೇ. ಈಗ ಸಿನಿಮಾದ
ಪ್ರಮೋಷನ್ಗೆ ಎಷ್ಟು ಬರ್ತದೆ ಈಗ
ಈಗ ಅದೇ ಪ್ರಮೋಷನ್ಗೂ ಅದು ಸೇರ್ಸಿ ಇವತ್ತಿಗೆ ಸಂಬಂಧ ಸುಮಾರು ಬೇಕಾಗುತ್ತೆ.
ಇವತ್ತಿನ ಸಂದರ್ಭದಲ್ಲಿ?
1 ಕೋಟಿ ಇದ್ರೂ ಪ್ರಮೋಷನ್ ಕಮ್ಮಿನೇ ಸರ್. ಈಗ ಪ್ರಮೋಷನ್ ಸ್ಟಾರ್ಸ್ ಇದ್ಕೊಂಡು 1 ಕೋಟಿ ಮಾಡೋನು ಕಮ್ಮಿನೇ, ಅಂದರೆ ಅದು ಗ್ಯಾರಂಟಿ ಇಲ್ಲ. ಈಗಿನ ಪರಿಸ್ಥಿತಿ ನಾವು ಈ ರೀಸೆಂಟಾಗಿ ನೋಡ್ಕೊಂಡ್ ಬಂದಿರುವಾಗ ಸಿನಿಮಾಗಳೆಲ್ಲ ಬಂದ್ಬಿಟ್ಟು ಎಷ್ಟೇ ಕೋಟಿ ಪ್ರಮೋಷನ್ ಸ್ಟಾರ್ಸ್ ಇದ್ದು ಪ್ರಮೋಷನ್ ಮಾಡ್ತಾರೆ, ಆದ್ರೂ ಥಿಯೇಟರ್ ಜನ ಬರಲ್ಲ, ನೆಕ್ಸ್ಟ್ ವೀಕಲ್ಲಿ ಸಿನಿಮಾ ಎತ್ಬಿಡ್ತಾರೆ. ಅವಾಗ ನಾವೆಲ್ಲ ನಾವು ಕಣ್ಣಿಗೆ ಕಾಣಿಸ್ದೇ ಇರೋ ಲೆವೆಲ್ಗೆ ನಾವು ಅಂದರೆ ಬಂತ ಅಂತಾನೆ ಇಲ್ಲ. ಎಲ್ಲೋ ಒಂದು ಕಡೆ ಪೇಪರ್ಲೋ ನಿಮ್ಮ ಥರ ವೀಡಿಯೋಗಳೆಲ್ಲ ಒಂದು ಕಡೆ ರೆಕಾರ್ಡ್ ಆದರೆ ಒಂದು ಉಂಟು, ಓ ಬಂದಿತ್ತಂತೆ, ಹಿಂಗಂತೆ ಹಿಂಗಂತೆ ಹಿಂಗಂತೆ, ಇಲ್ಲ ಅಂತಂದರೆ ಅದು ಕೂಡ ಇಲ್ಲ. ಅಂದರೆ ಇದು ಕನ್ನಡವರು ಸಿನಿಮಾ ನೋಡ್ತಾ ಇದ್ದಾರಾ ನೋಡಲ್ವಾ ಅನ್ನೋದು ಉದ್ದೇಶ ಇದೆಯೋ ಅನ್ನೋದು ಅಂತ ರಿಯಲಿಸ್ಟಿಕ್ ಅನಲಿಟಿಕ್ ಮಾಡೋಕ್ಕಾಗಲ್ಲ, ಏನಂತ ಹೇಳೋಕ್ಕಾಗಲ್ಲ. ಬಟ್ ವಾಸ್ತವ ಇದೆ,
ಅಂತೂ ನೀವು ಈಗ ಶನಿಮಹಾತ್ಮನ ಹುಂಡಿಗೆ ಹಾಕಿದಂಗೆ ದುಡ್ಡು ಹಾಕ್ತಿದೆ.
ಹಂಗೆ ಹಂಗೆ ಲೆಕ್ಕ ಆಗಿರೋದು ಇವಾಗ. ಬಟ್ ಇನ್ನೂ ಅವ್ರು ಏನು ಹೇಳೋದು ಒಳ್ಳೇದಾಗುತ್ತೆ. ಇದು ಏನಂತ ಬೇರೆ ಯಾರು ದೊಡ್ಡ ದೊಡ್ಡ ಇವರೆಲ್ಲ ಏನು ಹೇಳ್ತಾರೆ ಅಂತಂದರೆ ಒಳ್ಳೇದಾಗುತ್ತಪ್ಪ ಮಾಡು ಇದು ಅಂತ ಸಿನಿಮಾ ದೇವ್ರಿಂದ ಅದು ಒಂದು ಭಾವನೆ ಮನಸ್ಸಲ್ಲಿ ಇದೆ.
ಹೌದು.
ಅಂದರೆ ಏನಂದರೆ ಇದರಿಂದ ಒಳ್ಳೇದಾಗುತ್ತೆ ಅನ್ನೋದಂತ ಅದು ವಾಸ್ತವ ಆಗೋಕ್ಕಾಗಲ್ಲ, ಅದು ಪ್ರಾಕ್ಟಿಕಲ್ ನೋಡಿದ್ರೆ ಅದಾಗಲ್ಲ. ಯಾಕಂದರೆ ಇವಾಗ ಅಲ್ಟಿಮೇಟ್ಲಿ ಡಿಸ್ಟ್ರಿಬ್ಯೂಟರ್ ಮಾಡಬೇಕು, ಡಿಸ್ಟ್ರಿಬ್ಯೂಟರ್ ಮಾಡ್ಬೇಕಂದ್ರೆ ಎಷ್ಟು ಅಮೌಂಟ್ ಬೇಕು, ಅಮೌಂಟ್ ಇಲ್ಲ, ಆಗಲ್ಲ. ಸೊ ಅದಕ್ಕೆ ನಾನೇನು ಡಿಸಿಷನ್ ತೊಗೊಂಡಂತಂದರೆ ನಾನು ಇಲ್ಲ ಸರಿ ಓನ್ ರಿಲೀಸೇ ಮಾಡೋಣ ಆಯಿತು, ನಾನೇ ಒಂದೆರಡು ಥಿಯೇಟರ್ ಅದೇ ಓನ್ ರಿಲೀಸ್ ಅಂತ ಯಾವ್ದನ್ನ ಒಂದು 2-3 ಥಿಯೇಟರ್ಸ್ ಹೋಗಿ ಮಾತಾಡ್ಕೊಂಡು ನಾನೇ ಮಾತಾಡ್ಕೊಂಡು, ಈಗ ನಂದು ಸಿನಿಮಾ ಇದೆ ಶನಿದೇವ್ರದ್ದು ಸಿನಿಮಾ, ಒಂದು ಶೋ ಕೊಡಿ, ಒಂದು ಶೋ ಕೊಡಿ, ಯಾರು ಅಲ್ಲಿ ಸಿನಿಮಾ ಶನಿದೇವ್ರ ಭಕ್ತರು ಒಂದು ಸ್ವಲ್ಪ ಬಂದು ನೋಡ್ಬಿಟ್ರೆ ಈ ಸಿನಿಮಾಗೆ ಒಂದು ಸಾರ್ಥಕತೆ ಬಂದ್ಬಿಡುತ್ತೆ.
ಎಷ್ಟು ಹೇಗೆ ಮಾಡ್ತೀರಿ ಓನ್ ರೀತಿ?
ದುಡ್ಡು ಬೇಡ ನನಗೆ, ಥಿಯೇಟ್ರಲ್ಲಿ ಸಿನಿಮಾ ಬರಲಿ, ಥಿಯೇಟ್ರಲ್ಲಿ ಸಿನಿಮಾ ಬಂದರೆ ಸಾಕು. ಮಾಡಿದ್ಕೆ ಇಷ್ಟೆಲ್ಲ ಮಾಡಿದ, ಇಷ್ಟೆಲ್ಲ ಪಲ್ಟಿ ಹೊಡೆದು 3 ವರ್ಷ ಮಾಡಿದ್ದಕ್ಕೆ ಒಂದು ಶೋ ಅಲ್ಲಿ ಒಂದಷ್ಟು ಜನ ಭಕ್ತರು ಶನಿವಾರ ಭಕ್ತರು ನೋಡ್ಬಿಟ್ರೆ ಸಿನಿಮಾ ಅವತ್ತಿಗೆ ಸಾರ್ಥಕ ಅನ್ನೋ ಸ್ಟೇಜ್ ಮೆಂಟಲಿ ಬಂದ್ಬಿಟ್ಟಿದ್ದೀನಿ ನಾನು.
ವ್ಯಾವಹಾರಿಕವಾದ ಯಾವ ಯೋಚನೆ ಇಲ್ಲ.
ಇಲ್ಲ, ಯಾರು ಎಂಟೈನ್ ಮಾಡಲ್ಲ. ನಾನು ಕೆಲವೊಂದು ಚಾನಲ್ಗಳಿಗೆ ನಾನು ಟ್ರೈಲರ್ಸ್ನ ಕಳಿಸ್ದೆ, ಈ ಥರ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅಂತ ಹೇಳ್ಬಿಟ್ಟು. ಅವರು ಒಂದು ವಾರ ಅವ್ರಿಗೆ ಇಟ್ಕೊಂಡ್ರು. ಅದು ವಾರ ಆದಮೇಲೆ ಜನರಿಕ್ಕಾಗಿ ಒಂದು ಟ್ಯಾಗ್ ಥರ ಹಾಕ್ತಾರಲ್ಲ, we are not purchasing right now ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಒಂದು ಮೇಲಲ್ಲಿ ಕಳಿಸ್ಬಿಟ್ಟು ಸೈಲೆಂಟ್ ಆಗ್ಬಿಟ್ರು.
ಹೌದು
ಮತ್ತೆ ಅವ್ರನ್ನ ಮತ್ತೆ ಫಾಲೋಅಪ್ ಮಾಡೋಂಗಿಲ್ಲ ನಾವು, ಅಲ್ಲಿಗೆ ಮುಗೀತು ಅಂತ ಅರ್ಥ.
ಹೌದು.
ಸೊ ಪ್ರೊಫೆಷ್ನಲಿ ಏನಿದೆ ಈ ಥರ ಇದೆ.
ಮತ್ತು ಇನ್ನು ಕೆಲವೊಂದೆಲ್ಲ ಹೆಂಗೆ ಬೀಳುತ್ತೆ, 4 ವಾರ ಓಡಿದ್ರೆ, 3 ವಾರ ಹೊಡೆದ್ಮೇಲೆ, 2 ವಾರ ಹೊಡೆದ್ಮೇಲೆ ಟಿವಿ ರೇಟ್ಸ್, ಅದೆಲ್ಲ ಸುಳ್ಳು ಮಾತು ಅಂತ ನನ್ನ ಅನುಭವ.
ಅಂದರೆ
ಯಾಕಂತಂದರೆ ಇದನ್ನು ಇವಾಗಲೇ ಈ ಸ್ಟೇಜಲ್ಲಿದೆ, ಇನ್ನು ನೆಕ್ಸ್ಟ್ ಇನ್ನು 3 ವಾರವರೆಗೂ ನಾನು ಥಿಯೇಟ್ರ್ ಬಾಡಿಗೆ ಕಟ್ಕೊಂಡು ಇನ್ನೊಂದಷ್ಟು 4 ವರ್ಷ ಇನ್ನೊಂದಷ್ಟು ಇನ್ವೆಸ್ಟ್ ಮಾಡಿ ಆಮೇಲೆ ಆ ಟಿವಿ ರೇಟ್ಸು ಬರ್ದಿಲ್ಲ ಅಂದರೆ ಇನ್ನೂ ಏನಾಗ್ಬೋದು ಅನ್ನೋದು ಯೋಚನೆ ಆಗ್ಬಿಟ್ಟಿದೆ ಸರ್. ಇದು ಕನ್ನಡ ಸಿನಿಮಾಗಳಿಗಿರುವಂಥದ್ದು ಇಂಪ್ಯಾಕ್ಟಾ ಇಲ್ಲ ಬೇರೆ ಸಿನಿಮಾಗಳಿಗೆ ಮಾತ್ರ ಯಾಕೆ ಹಂಗೆ? ಇದು ಈ ಅನಲಿಟಿಕಲ್ ಯಾರು ಕೂತ್ಕೊಂಡು ಅದಕ್ಕಂತ ಸ್ಪೆಸಿಫಿಕ್ ಟೈಮ್ ಕೊಟ್ಟು ಯಾರು ಮಾಡೋದು? ಡೈರೆಕ್ಟರ್ಗಳಿಗೆ ಇದಿಲ್ಲ, ಟೈಮ್ ಇಲ್ಲ. ಅವ್ರ ಸಿನಿಮಾ ಆಯ್ತಾ ಮುಗಿಸ್ಕೊಂತ ಹೋಗ್ಬಿಡ್ತಾರೆ, ಲಾಸ್ ಆಯ್ತಾ ಅವ್ರದ್ದು ಯೋಚನೆಗಳು ಅದಿರ್ತವೆ. ಇದು ಯಾರು ಮಾಡ್ತಾರೆ, ಮುಂದೆ ಬರೋರ್ಗೆ ಹೆಂಗೆ, ಅವೆಲ್ಲ ಯಾರು ಯೋಚನೆ ಮಾಡಬೇಕು ನನಗಂತೂ ಗೊತ್ತಿಲ್ಲ.
ನಿಮ್ಮ ಹಾಗೆ ಸಿನಿಮಾದ ಹುಚ್ಚಿಟ್ಕೊಂಡು ಗಾಂಧಿನಗರಕ್ಕೆ, ಗಾಂಧಿನಗರ ಅನ್ನೋದೊಂದು ಸಾಂಕೇತಿಕ ಶಬ್ದ ಈಗ ಗಾಂಧಿನಗರದಲ್ಲಿ ಸಿನಿಮಾ ಇಲ್ಲ.
ಹಾಂ ಹಾಂ ಕರೆಕ್ಟ್. ಹಾಂ ಹೌದು ಹೌದು, ಎಲ್ಲ ಆಚೆ ನಡೀತಾರೆ.
ಹೌದು, ಗಾಂಧಿಯೂ ಇಲ್ಲ, ಸಿನಿಮಾನೂ ಇಲ್ಲ.
ಹಾಂ ಹೌದು.
ಆದರೆ ನಾನು ಹೇಳೋದು, ನಿಮ್ಮಂಥ ಈ ಹುಚ್ಚು ಹಿಡ್ಕೊಂಡು ಇದ್ದ ಕೆಲಸವನ್ನು, ಬದುಕನ್ನು, ಎಲ್ಲವನ್ನ ಡಿಸ್ಟರ್ಬ್ ಮಾಡಿಕೊಂಡು ವಯಸ್ಸಲ್ಲದ ವಯಸ್ಸಲ್ಲೂ ತಲೆ ಕೂದಲನ್ನು ಕಳ್ಕೊಳ್ಳುವ ಮತ್ತು ಅಥವಾ ನೆರೆಸ್ಕೊಳ್ಳುವ ಈ ಕೆಲಸವನ್ನೆಲ್ಲ ಮಾಡುವವರಿಗೆ ಏನು ಹೇಳ್ತೀರಿ?
ಹಾಂ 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 ಹೌದು ಹೌದೌದು ಹೌದು. ಅದೇ ನಾನು ಹೇಳೋದೇನಂತಂದರೆ ಅದನ್ನು ಲಕ್ ಅಂತ ನಾವು ಹೇಳ್ಕೊಳಕ್ಕಾಗಲ್ಲ. ಲಕ್ ಬರುತ್ತೆ, ಅಲ್ಲಿವರೆಗೆ ಕಾಯಬೇಕು, ಅಷ್ಟು ಟೈಮ್ ಇಲ್ಲ. ಎರಡನೇದು ಬಂದ್ಬಿಟ್ಟು ನಿಂಗೆ ಟ್ಯಾಲೆಂಟ್ ಇದೆ ಮಾಡ್ಬೋದು ಅಂತಂದರೆ ಅದು ಇದನ್ನ ನಂತರ ಇವಾಗ ಟ್ಯಾಲೆಂಟ್ ಇದೆ ಮಾಡ್ಬೋದು ಅಂತ ನಾನೇ ಓವರ್ ರಿಸ್ಕ್ ತೊಗೊಂಡು ಮಾಡಬೇಕು, ಆದರೂ ಸಕ್ಸಸ್ ಆಗುತ್ತೆ ಅಂತ ಗೊತ್ತಿಲ್ಲ. ನನ್ನ ತಿಳ್ಮಟ್ಟಿಗೆ ಯೋಗ ಯೋಗ್ಯತೆ ಎರಡೂ ಇದ್ದರೆ ಮಾತ್ರ ಆಗ್ಬೋದು ಅಂತ ಇರ್ಬೋದು. ಬಿಟ್ಟರೆ ಬೇರೆ ಈಗಿನ ಕರೆಕ್ಟ್ ಕನ್ನಡ, ಎಸ್ಪೆಷಲಿ ಕನ್ನಡ, ಬೇರೆ ಲ್ಯಾಂಗ್ವೇಜ್ ಅಲ್ಲ, ಕನ್ನಡ ಲ್ಯಾಂಗ್ವೇಜಲ್ಲಿ ನೀವು ಯಾವುದೇ ರೀತಿ ಸಿನಿಮಾ ಮಾಡಿದ್ರು ನೋಡ್ತಾರಂತ ಗ್ಯಾರಂಟಿ ಅಂತೂ ಇಲ್ಲವೇ ಇಲ್ಲ. ಅದು ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಷನ್ ಸ್ಟ್ರಾಂಗ್ ಇರೋಂಥವ್ರು, ದೊಡ್ಡ ಪ್ರೊಡಕ್ಷನ್ ಅವರು ಥಿಯೇಟ್ರಲ್ಲಿ ಫಸ್ಟ್ ವಾರ ಇಲ್ವಾ, ಸೆಕೆಂಡ್ ವಾರ ಇಲ್ವಾ, ಥರ್ಡ್ ವೀಕಲ್ಲಿ ನಿಲ್ಸ್ಕೊಂಡು ಸಿನಿಮಾನ ತೋರಿಸಿ ಜನಗಳನ್ನ ಕರ್ಕೊಂಬರೋ ಕ್ಯಾಲಿಬರ್ ಇರೋ ಸಿನಿಮಾ ನಿಂತ್ಕೊಳ್ಳುತ್ತೆ. ಬಿಟ್ಟರೆ ಮಿಡ್ ರೇಂಜು, ಆ ಲೋ ರೇಂಜು ಎಲ್ಲ ವಾಶ್ಡ್ ಔಟ್. ಈವನ್ ಕಲಾತ್ಮಕ ಸಿನಿಮಾನೂ ಅಷ್ಟೇ, ನನಗೆ ಅನ್ಬೋದು ಕಲಾತ್ಮಕ ಸಿನಿಮಾನೂ ಅಷ್ಟೇ, ಮಿಡ್ ರೇಂಜ್ ಸಿನಿಮಾಗಳು ಅಷ್ಟೇ, ವಾಶ್ಡ್ ಔಟ್ ಅಷ್ಟೇ. 400 ಸಿನಿಮಾ ಬಂತಂತಂದ್ರೆ ಅದ್ರಲ್ಲಿ 2 ಸಿನಿಮಾ 3 ಸಿನಿಮಾ ಕ್ಲಿಕ್, ಮಿಕ್ಕಿದ 300 ಚಿಲ್ಲರೆ ಸಿನಿಮಾ ವಾಶ್ಡ್ ಔಟ್.
ಎಲ್ಲ ನಿಮಗೆ ಮನೆ ಮಠ ಮಾರ್ಕೊಳ್ಳೋರು.
ಎಲ್ಲ ಅಷ್ಟೇ. ಯಾರು ದುಡ್ಡು ಕಮ್ಮಿ ಯಾರು ಕೊಡ್ತಾರೆ ಸರ್ ದುಡ್ಡು, ಎಲ್ಲಿಂದ ತಗೊಂಬರ್ಬೇಕು? ಯಾರ ಅಪ್ಪ ಅಮ್ಮದಿರು ಮಕ್ಕಳಿಗೆ ದುಡ್ಡು ಕೊಡಲ್ಲ ಈಗಿನ ಕಾಲದಲ್ಲಿ. ಎಲ್ಲ ಅವ್ರಿಗೆ ಹಿಂಗೇನೋ ಮಾಡ್ಕೊಂಬಂದಿರ್ತಾರೆ, ಇಲ್ಲ ಸ್ವಂತ ಮಾಡ್ಕೊಂಡು ದುಡ್ಡಲ್ಲಿ ಮಾಡ್ತಾರೆ. ಬಿಟ್ಟರೆ ಬೇರೆ ಖಂಡಿತ ಜ್ಞಾನೋದಯ ಆಗಿದೆ.
ನಿಮ್ಗೆ ಈಗಾದರೂ ಜ್ಞಾನೋದಯ ಆಗಿದೆಯಾ?
ದೊಡ್ಡ ನಮಸ್ಕಾರ ಹಾಕ್ಬಿಡ್ಬೇಕು ಅಂತ ಇದೊಂದು. ಆದರೆ ಏನಂತಂದರೆ ಇದೊಂದು ಸೈಕಲ್ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ ಆರಂಭ ಮಾಡಿದ್ದೀನಿ, ಸಿನಿಮಾ ಆರಂಭ ಮಾಡಿದ್ದೀನಿ, ಕಮಿಟ್ಮೆಂಟ್ ಆಗಿದೆ, ಅದನ್ನು ಮುಗಿಸ್ಬೇಕು ಅಂತ. ಮುಗಿಸೋದಂದ್ರೆ ಅರ್ಥ ಫಸ್ಟ್ ಡೇ ಒಂದು ಶೋ ಒಂದು ಥಿಯೇಟ್ರಲ್ಲಿ ಬಂತಾ ಅವತ್ತಿಗೆ ನಾನು ಶನಿಮಾತ್ಮನ ಸಿನಿಮಾ ಸ್ಟಾರ್ಟ್ ಮಾಡಿ
ಅಲ್ಲಿಗೆ ನಿಮ್ಮ ಸಿನಿಮಾದ ಕರಿಯರು ಮತ್ತು ಹುಚ್ಚು ಎಲ್ಲ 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 ಶುಭಮ್ಮ
ಅದೇ ಅದು ಒಬ್ಬ ಅಂತ ಅನಿಸುತ್ತೆ. ಆದರೆ ಆ ಟೈಮ್ಗಳಲ್ಲಿ ಅದೇ ಹೇಳಿಲ್ವ ನಮ್ಮ ಕಲಾ.
ಇಲ್ಲ? ಮತ್ತೆ ಮಾರ್ಲಿಕ್ಕೆ ಏನಾದ್ರು ಮನೆಗೇನೆ ಇದೆಯಾ ಹೇಗೆ ಅದು?
ಇಲ್ಲ ಇಲ್ಲ ಸರ್, ಮತ್ತೆ ಮಾನಿಗೆ ಮನೆ ಇಲ್ಲ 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 ಇಲ್ಲ, ಆ ಥರ ಹಾಂ
ಅಲ್ಲಲ್ಲ, ಯಾಕೆಂದರೆ ನೀವು ಇಷ್ಟು ನಿಷ್ಕರುಣೆಯಿಂದ ಇಷ್ಟು ಯೋಚನೆ ಮಾಡ್ದೇನೆ ಒಂದು ಸಿನಿಮಾಕ್ಕಾಗಿ ನೀವು ಸ್ವಂತ ನೆಲೆಯನ್ನೇ ಮಾರ್ಕೊಂಡಿದ್ದೀರಿ ಅಂತಾದರೆ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಪಡಬೇಕು, ದುಃಖ ಪಡಬೇಕು, ಆಶ್ಚರ್ಯ ಪಡಬೇಕು.
ಹೌದು. ಹ್ಞೂ ಇಲ್ಲ ಇಲ್ಲ, ಅದೇ ಅಲ್ಲ, ಅದು ನಂದೇ, ಅದಕ್ಕೆ ನಾನೇ ಹೊಣೆನೇ ಬಿಟ್ಟರೆ ಅದಕ್ಕೆ ಯಾರನ್ನು ಹೇಳೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ಅದು ನನ್ನ ಡಿಸಿಷನ್ ಇರ್ತದೆ, ನನ್ನ ಇದರಿಂದನೇ ಆಗಿರುತ್ತೆ ಬಿಟ್ಟರೆ. ಯಾಕಂದ್ರೆ ನನಗೆ ಗೊತ್ತಿಲ್ಲದೆ ಏನು ಮಾಡಿಲ್ಲ, ಅದು ಗೊತ್ತು. ಅದನ್ನು ಹೆಂಗೆ, ಅದನ್ನ ಯಾವ ರೀತಿ ಅಂತಂದರೆ ಆಯಿತು ಓಕೆ ಮಾಡಬೇಕು ಅಂತಿದ್ದೆ, ಅದನ್ನು ಮಾಡಿ ಆಯಿತು,
ಆದರೆ ಒಂದು ರೀತಿಯಲ್ಲಿ ಗಾಣಕ್ಕೆ ಕೈ ಕೊಟ್ಟಾಗೆ ಹಿಂದೆ ತೆಗೆಯುವಾಗಿಲ್ಲ.
ಹಾಂ ಆಯಿತು, ಹಂಗೆ ಇನ್ನು ಸಿಗಾಕೊಂಡೆ ತೆಗಿಯಂಗಿಲ್ಲ, ಮಾಡೋಂಗಿಲ್ಲ.
ಹಾಂ,
ಈ ಕಂಡೀಷನ್ನು ಈಗ ಇದೆ. ಈಗ ಅದೇ ಈಗ ಜನಕ್ಕೆ ಬಂದ್ಬಿಟ್ಟು ನಾನು ಇವಾಗ ದೇವಸ್ಥಾನಗಳಲ್ಲಿ ಆಗಿರ್ಬೋದು, ಪ್ರಮೋಷನ್ಗೆ ಅಥವಾ ನಾವು ಯಾವುದೇ ಮಾಧ್ಯಮ ನಿಮ್ಮದೇ ಆಗಿರ್ಬೋದು, ಜನ ನೋಡಿ ಏನಾದರೂ ಬಂದು ಅಲ್ಲಿ ನೋಡು, ಅದೆಲ್ಲ ನಾನು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋ ಲೆವೆಲ್ಗಿಲ್ಲ ಇಲ್ಲ.
ಇಲ್ಲ ಇಲ್ಲ, ನಾನು ಇನ್ನೂ ಒಂದು ನಿಮ್ಗೆ ಹೇಳಬೇಕು.
ಹಾಂ,
ಈಗ ನಾನು ಒಂದು 39-40 ವರ್ಷದಿಂದ ಈ ಉದ್ಯಮದಲ್ಲಿ ಇದ್ದೇನೆ.
ಹೌದು ಸರ್.
ಈಗ ನಾವೇನಾದ್ರು ಸಿನಿಮಾ ಗಿನ್ಮಾಕ್ಕೆ ಯಾರಾದ್ರೂ ಕ್ರಿಟಿಸೈಸ್ ಮಾಡಿದಾಗ ಅವ್ರು ಹೇಳ್ತಾರೆ, ನಾವು ಗಣಪತಿಯವ್ರು ಮಾತಾಡೋದ್ರಿಂದ ನಮಗೆ ಲಾಸ್ ಆಯಿತು ಅಥವಾ ಇನ್ನೊಂದು ಇನ್ನೊಂದು ಮಗದೊಂದು ಅದಿರುತ್ತೆ.
ಹಾಂ
ಆದರೆ ಗಣಪತಿಯವ್ರು ಮಾತಾಡೋದ್ರಿಂದ ಥಿಯೇಟ್ರಿಗೆ ಜನ ಬರ್ತಾರೆ ಅನ್ನುವಂಥ ಆ ನಂಬಿಕೆ ಎಲ್ಲ ನಾನು ಇಟ್ಕೊಂಡಿಲ್ಲ.
ಅನ್ನೋದು ಕರೆಕ್ಟ್
ಅಲ್ಲ ಹೇಳೋದು ನಾನು ಏನು ಮಾಡ್ಬೋದು ನೋಡಿ, ಈ ಹುಡುಗ ಸಿನಿಮಾ ಮಾಡಿದ್ದಾನೆ, ಈ ಸಿನಿಮಾ ಚೆನ್ನಾಗಿದೆ ಅಥವಾ ಪ್ರಯತ್ನ ಚೆನ್ನಾಗಿದೆ, ಈ ರೀತಿ ನಾನು ಜನರ ಎದುರು ಇಟ್ಟು ನಿಮ್ಮ ಪರವಾಗಿ ನನಗೆ ಕೇಳ್ಬೋದು, ಥಿಯೇಟ್ರಿಗೆ ಬನ್ರಪ್ಪ, ಈ ಕನ್ನಡಿಗ ಒಂದು ಆಧ್ಯಾತ್ಮದ ಸಿನಿಮಾ ಮಾಡಿದ್ದಾನೆ ಅಥವಾ ನಮ್ಮ ಪರಂಪರೆಯ ಸಿನಿಮಾ ಮಾಡಿದ್ದಾನೆ, ನಮ್ಮ ಇದು ಆರಾಧನಾ ಸಂಸ್ಕೃತಿಯನ್ನು ಉಳಿಸುವಂಥ ಒಂದು ಸಿನಿಮಾ ಮಾಡಲಿಕ್ಕೆ ಹೊರಟಿದ್ದಾರೆ, ದಯವಿಟ್ಟು ನೀವು ಬಂದು ಈ ಸಿನಿಮಾ ನೋಡಿ, ಅವರಿಗೆ ಅಟ್ಲೀಸ್ಟ್ ಮಾನಸಿಕವಾಗಿ ಒಂದು ಸುಖ ಕೊಡಿ.
ಕರೆಕ್ಟ್ ಅಲ್ಲ ಸರ್? ಅದೇ ಅದೇ ಕರೆಕ್ಟ್, ಅದು ವಾಸ್ತವ ಅದು. ಹಾಂ ಹಾಂ, ಹೌದು ಹೌದೌದು ಹೌದು ಹೌದು, ಅದು ಕರೆಕ್ಟ್ ಸರ್. ಹೌದು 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 ಹೌದು, ಕರೆಕ್ಟು. ಹೌದು
ನೀವು ಅವ್ರು ಕಳ್ಕೊಂಡು ದುಡ್ಡಂತೂ ವಾಪಸ್ ಬರೋದಿಲ್ಲ, ಗೊತ್ತಿದೆ ಆಯಿತಾ ಅಂತ ಹೇಳ್ಬೋದು.
ಹೌದು ಹೌದು, ಸಾಧ್ಯ ಇಲ್ಲ ಬಿಡಿ, ಸಾಧ್ಯ. ಹೌದು ಹೌದು ಹೌದು
ಅಷ್ಟು ಬಿಟ್ಟರೆ ನಮ್ಮ ಚಾನಲಲ್ಲಿ ನಾವೇನೋ ಮಾತಾಡ್ಬಿಡ್ತೇವೆ, ನಿಮ್ಮ ಸಂದರ್ಶನ ಮಾಡಿಬಿಡ್ತೇವೆ, ಮಾಡಿದ ತಕ್ಷಣ ಜನ ಏನೋ ಭಯಂಕರ ಹೋ ಅಂತ ಬಂದ್ಬಿಟ್ರು, ಆಮೇಲೆ ಒಂದು ವಾರದಲ್ಲೇ 150 ಕೋಟಿ ಸಿನಿಮಾ ಗಳಿಸ್ಬಿಟ್ಟಿದೆ ಅಂತೇಳಿ ಕೊನೆಗೊಂದು ಸಕ್ಸಸ್ ಮೀಟು ಮಾಡಿ ಅದನ್ನು ಮತ್ತೆ ಚಾನಲಲ್ಲಿ ಹಾಕ್ಬಿಡ್ತಾರೆ ಕನ್ನಡದಲ್ಲಿ.
ಹೌದು, ಕರೆಕ್ಟ್ ಕರೆಕ್ಟು ಸರ್. ಅದು ಗಳಿಸ್ಬಿಡ್ದು ಮೀಟ್ ಮಾಡಿಬಿಟ್ಟು ಚಾನಲ್ ಹಾಕ್ಬಿಟ್ಟು. ಹೌದು ಹೌದು, ಸುಮಾರು ನಡೀತಾ ಇದೆ ಸರ್.
ಈಗ ನೀವು ಒಂದು ಥಿಯೇಟ್ರಲ್ಲಿ ಒಂದು ಶೋ ಎರಡು ಶೋ ಮಾಡಿಯೂ ಕೂಡ ಒಂದು 15 ದಿನದಲ್ಲಿ ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಒಂದು ಸಕ್ಸಸ್ ಮೀಟ್ ಮಾಡ್ಬೋದು.
ಹಾಂ, ಮಾಡ್ಬೋದಲ್ವ? ಹಾಂ,
ಯಾಕಂತಂದರೆ ಆವಾಗ ನೀವು ಹೇಳ್ಬೋದು, ನನಗೊಂದು 40 ಕೋಟಿ ಕಳ್ಕೊಂಡಿದ್ದೇನೆ, 60 ಕೋಟಿ ಬಂದಿದೆ ಅಂತ ಹೇಳ್ಬೋದು.
ಹೌದೌದು, ಈ ಸ್ಟೇಟ್ಮೆಂಟ್ ಕೊಡ್ಬೋದು ಅಷ್ಟೇ.
ಯಾಕೆಂದರೆ ನಿಮ್ಮನ್ನು ಕೇಳಿದ್ರೆ IT ಗಿಟಿ ಅವ್ರು ಕೇಳಬೇಕು ಹೊರತು
ಹೌದೌದು, ಇನ್ಯಾರು ಪತ್ರಕರ್ತರು ಯಾರು ಕೇಳೋಕ್ಕಾಗತ್ತೆ?
ಯಾರೂ ಕೇಳೋದಿಲ್ಲ.
ಹೌದೌದು
ಯಾಕೆಂದರೆ ನಮ್ಮಲ್ಲಿ ಲಾಜಿಕ್ ಇಲ್ಲ, ನಮ್ಮಲ್ಲಿ ಲೆಕ್ಕಾಚಾರ ಇಲ್ಲ.
ಹೌದು, ಕರೆಕ್ಟ್, ನಿಜ ಹೇಳಿ. ಹೌದು
ಈಗ ಇಷ್ಟು ಥಿಯೇಟ್ರು, ಇಷ್ಟು ಸ್ಕ್ರೀನು, ಅದಕ್ಕೆ ಇಷ್ಟು ಬರುತ್ತೆ, ಇಷ್ಟು ದಿನ ಓಡಿದೆ, ಇಷ್ಟು ಹೌಸ್ಫುಲ್ ಆಗಿದೆ, ಇಷ್ಟು ಹಾಫ್ ಫುಲ್ ಆಗಿದೆ, ಇವೆಲ್ಲ ಲೆಕ್ಕಾಚಾರ ಇಟ್ಕೊಂಡು ನೋಡಿದಾಗ ನೀವು ಕೊಡುವ 150-200 ಕೋಟಿಯ ಲೆಕ್ಕ ಎಲ್ಲಿಂದ
ಹೌದು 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 ಹೌದು, ಕರೆಕ್ಟ್. ಹಾಂ ಅಲ್ವಾ? ಅದು ವಾಲಂಟ್ರಿ ಡಿಕ್ಲೇರ್ಮೆಂಟು, ಸ್ಟೇಟ್ ವಾಲಂಟ್ರಿ ಡಿಕ್ಲೇರ್ಮೆಂಟ್.
ಎಲ್ಲಿಂದ ಬರುತ್ತೆ?
ನಿಜ, ಸಾಧ್ಯ ಇಲ್ಲ ಸರ್.
ಸಕ್ಸಸ್ ಮೀಟ್ ಮಾಡ್ತೀರಿ, ಆಮೇಲೆ 6 ತಿಂಗಳ ನಂತರ ಸಿಗ್ತಾರೆ ಅಥವಾ ಫೋನ್ ಮಾಡ್ತಾರೆ, ಸಾರ್ ಏನು ಮಾಡೋದು ಸರ್, ಎಲ್ಲರೂ ಸಕ್ಸಸ್ ಮೀಟ್ ಮಾಡ್ತಾರೆ, ನಾವು ಮಾಡಬೇಕಲ್ಲ ಸರ್, ಆ ಕಾರಣಕ್ಕಾದರೂ ಜನ ಬರಲಿ ಅಂತ 25-30 ಕೋಟಿ ಹೋಯ್ತು ಸರ್, 2 ಸೈಟ್ ಮಾರಿದೆ ಸರ್ ಅಂತಾರೆ.
ಹೌದು, ಹಾಂ, ಅದು ಒಂದು ಪಬ್ಲಿಸಿಟಿ. ಹ್ಞೂ, ನೋಡಿದ್ರ?
ಏನು ಮಾಡ್ಬೇಕು ಇದಕ್ಕೆ?
ಅದೇ ಸರ್, ಕರೆಕ್ಟು ಸರ್.
ಈ ಥರದ ಪರಿಸ್ಥಿತಿ. ಕನಿಷ್ಠ ಪಕ್ಷ ಶನಿ ಮಹಾತ್ಮ ನಿಮಗೆ ಒಳ್ಳೇದು ಮಾಡಲಿ, ನಿಮ್ಮನ್ನು ಕಾಪಾಡಲಿ, ಎಲ್ಲವೂ ಮಾಡಲಿ ಅಂತ ಹಾರೈಸ್ತೇನೆ ನಾನು.
ಹೌದು
ಆದರೆ ಸಿನಿಮಾವಾದ ಹುಚ್ಚನ್ನು ದುಡ್ಡು ಹಾಕಿ ಮನೆ ಮಠ ಕಳ್ಕೊಳ್ಳೋ ಹುಚ್ಚನ್ನು ಇವತ್ತಿಗಾರು ಬಿಡ್ತೀರಾ?
ಏನು ಹಾಂ ಅಯ್ಯೋ, ಇವತ್ತು ಖಂಡಿತ ಬಿಟ್ಬಿಡ್ತೀವಿ. ಇದೊಂದು ಮುಗೀತಂದ್ರೆ ಇದು ಥಿಯೇಟ್ರಲ್ಲಿ ಬಂದ್ಬಿಡ್ತಂದ್ರೆ ಫಸ್ಟ್ ಶೋ, ಫಸ್ಟ್ ಶೋ ದೊಡ್ಡ ನಮಸ್ಕಾರ ಆಗ್ತದೆ.
ಪ್ರಾಮಿಸು?
ಹೌದು ಸರ್, ಹೌದು.
ಹಾಂ, what.
ಯಾಕಂದರೆ ಇನ್ನೊಂದು ಏನು ಗೊತ್ತಾ, ದುಡ್ಡು ನಮ್ಮಲ್ಲಿ ಬಂದಾಗಲೇ ಯೋಚನೆಗಳೆಲ್ಲ ಬರೋದು. ಅಂದರೆ ನಾನು ಹೇಳೋದು ಅನುಭವಕ್ಕೆ ಅನ್ನೋ ಟೈಮ್ ಏನಾಗ್ಬಿಡುತ್ತೆ ಅಂದರೆ ಆ ಒಂದು ಎಳ್ಕೊಳ್ತಾ ಇರುತ್ತೆ ಸಿನಿಮಾ ಅನ್ನೋದು, ಯಾವಾಗ ಎಳಿತಾ ಇರುತ್ತೆ. ಆದ್ರೆ ಅನುಭವ ಏನು ಕಲಿಸ್ತು ಅಂತಂದರೆ, ಇದು ನೀನೇನು ಮಾಡ್ತಾ ಇದೆಯಾ ಅದು ಪ್ರೋಟೋಕಾಲ್ ಸರಿ ಇಲ್ಲ ಅಂತ. ಅಂದರೆ ನೀವು ಹೇಳಿದ್ರಲ್ಲ ಮೊದಲೇ ಇದೆಲ್ಲ ಈ ಅನಲೈಸಸ್ ಮಾಡಿ ಏನು ಮಾರ್ಕೆಟ್ ಏನಿದೆ, ನಾವು ಏನು ಇನ್ವೆಸ್ಟ್ ಮಾಡಿದ್ರೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಏನು ಬರುತ್ತೆ, ಏನು ಅದಾಗುತ್ತಾ ಇಲ್ವಾ, ಈ ಥರ ಬೇರೆ ಲ್ಯಾಂಗ್ವೇಜ್ ಅವ್ರು ಏನೆಲ್ಲ ಮಾಡ್ತಾರೆ ಆ ರೀತಿ ನಾವು ವರ್ಕೌಟ್ ಮಾಡಿ ಕನ್ನಡದಲ್ಲೂ ಮಾಡಿದಾಗಲೇ ಮಾತ್ರ ನಿಂತ್ಕೊಳ್ಳೋಕೆ ಸಾಧ್ಯ. ನೋಡಿ, ತಮಿಳಲ್ಲಿ ಸಿನಿಮಾಗಳು ಕಮ್ಮಿ ಸಿನಿಮಾಗಳು ಬಂದರೂ ಕೂಡ ಎಲ್ಲನೂ ಥಿಯೇಟರ್ ನಿಂತ್ಕೊಳ್ತೇವೆ, ಎಲ್ಲ ಸಸಸ್ಸೆ. ತೆಲುಗಾದರೂ ಅಷ್ಟೇ. ನಮ್ಮ ಕನ್ನಡದಲ್ಲಿ 400 ಸಿನಿಮಾ ಬರ್ತವೆ ಸರ್, ಆದರೆ 400 ಸಿನಿಮಾದಲ್ಲಿ ಟಾಕ್ ನಿಂತ್ಕೊಳ್ಳೋದು ಬರೀ 3-4, ಇನ್ನು ಮಿಕ್ಕಿದ್ದೆಲ್ಲ ವಾಸ್ಟ್ ಔಟು.
ಹೌದು.
ಅದಕ್ಕೆ ನಾವು ಇದೊಂದು ದೊಡ್ಡ ಅನುಭವ. ಅಂದರೆ ಅನುಭವ ಅನ್ನೋದಕ್ಕೆ ದುಡ್ಡು ಕಳ್ಕೊಂಡು ಅನುಭವ ಮಾಡ್ಕೊಳ್ಳೋದು ತಪ್ಪು.
ಮತ್ತು ಅನುಭವಕ್ಕೆ ಕಳ್ಕೊಳ್ಬೇಕು ಅಥವಾ ಅನುಭವಕ್ಕೆ ಏನಾದರೂ ನಾವು ತರಬೇತಿ ತಗೊಳ್ಬೇಕಂತಾದರೂ ಅಲ್ಲಿ ಏನಾದರೂ ಫೀಸ್ ಕೊಡಬೇಕು.
ಹಾಂ,
ಅನುಭವಕ್ಕೆ ಫೀಸ್ ಕೊಡೋಣ, ಅನುಭವಕ್ಕೆ ಬದುಕೇ ಕೊಟ್ಟರೆ ಅಲ್ವಾ?
ಅದು ಕಷ್ಟ ಅಲ್ಲ ಸರ್. ಹೌದು. ಇವಾಗೇನೋ ನಾನು ಈ ಟೈಮಲ್ಲಿ ಏನೋ ಸರ್ವೆ ಮಾಡ್ಕೊಳ್ಳೋ ಪರಿಸ್ಥಿತಿ ಇದೆ, ನಾನು ಸರ್ವೆ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಸರ್ವೈವ್ ಮಾಡ್ಕೊಳ್ಳೋದಿರೋಂಥ ಪರಿಸ್ಥಿತಿ ಬಂದಾಗ ಒಬ್ಬ ನಿರ್ಮಾಪಕ ಅಷ್ಟೆಲ್ಲ ಮಾಡಿ ಎಲ್ಲ ಹೇಳೋದು ಸುಲಭ, ಈ ಥರ ಇನ್ನೊಬ್ಬರಿಗೆ ರಂಗಭೂಮಿಯವರಿಗೆ ಒಂದು ಪ್ಲಾಟ್ಫಾರ್ಮ್ ಸಿಗ್ತಾ ಇದೆ, ಇನ್ನೊಬ್ರು ಹೊಸಬ್ರಿಗೆ ಒಂದು ಅವಕಾಶ ಸಿಗ್ತಾ ಇದೆ, ಅದು ಓಕೆ.
ಹೌದು.
ಆದರೆ ಅದು ಅಲ್ಟಿಮೇಟ್ಲಿ ಏನು, ಅದು ಎಂಡ್ ಆಫ್ the day ಒಬ್ಬ ನಿರ್ಮಾಪಕ ಬೇಸು ಅವನು ಒಡೆದೋದ ಅಂತಂದರೆ ಅವರು ಬಿದೋಗ್ಬಿಡ್ತಾರೆ ಅಂತಲೇ ಅರ್ಥ. ನೆಕ್ಸ್ಟ್ ಯಾರು ನಿರ್ಮಾಪಕನೂ ಬರಲ್ಲ, ಇದೇ ಸತ್ಯಾಂಶ.
ಸಿನಿಮಾದ ಬಿಡುಗಡೆ ಆದ ಮೇಲೆ ಮುಂದೇನು ನಿಮ್ಮ ಲೈಫಿನ ಕತೆ?
ಅದೇ ನೆಕ್ಸ್ಟು ಏನು ನೋಡ್ಬೇಕು, ನನ್ನ ನಿಜವಾದ ವಾಸ್ತವಿಕ ಜೀವನ ನೋಡಬೇಕಷ್ಟೇ. ಯಾಕಂದರೆ ಇದ್ರ ನಾನು ಖಂಡಿತ ನನ್ನ ನಂಬಿಕೆ ಇಲ್ಲ. ಏನು ಬಂದ್ಬಿಟ್ಟಿದ ತಕ್ಷಣ ನೆಕ್ಸ್ಟ್ ಒಬ್ಬ ರಿಲೀಸ್ ಆಗಿದ ತಕ್ಷಣ ಫುಲ್ಲು ಥಿಯೇಟ್ರಲ್ಲಿ ಬಟ್ಟೆ ಹರ್ಕೊಂಡು ಹೋಗಿ ಥಿಯೇಟ್ರಲ್ಲಿ ಟಿಕೆಟ್ <laughs> ಹಾಂ ನಿಜ, ಇವಾಗ ಒಪ್ಕೊಳ್ಬೇಕು, ರಿಯಲೈಸ್ ಆಗಿದೆ, ರಿಯಲೈಸ್ ಆ ಥರ ಚೆನ್ನಾಗಿರೋ ಕಂಟೆಂಟ್ ಇದ್ರೂ ಕೂಡ ಹೇಳ್ತಾ ಇದ್ದೀನಿ ಹಾಂ ಹೇಳಬಹುದು.
ಅಷ್ಟರ ಮಟ್ಟಿಗೆ ನೀವು ಪ್ರಾಮಾಣಿಕರು ಮತ್ತು ಅಷ್ಟರ ಮಟ್ಟಿಗೆ ರಿಯಲೈಸ್ ಆಗಿದೆ ನಿಮಗೆ. ಹಾಗಾಗಿ ನಿಮಗೆ ಬದುಕುವ ಹಕ್ಕಿದೆ.
Thank you sir. ಅಂದರೆ ನಾನು ಹೇಳೋದೇನಂತಂದರೆ ಆ ಒಂದು ಹುಚ್ಚು ಒಂದು ಇದರಲ್ಲಿ ಎಲ್ಲನೂ ಮರೆತು, ಅಂದರೆ ಅದನ್ನು ಮರೆತು ಒಂದು ಕಣ್ಣು ಮುಚ್ಕೊಂಡು ನಡೆಯೋದೇನಿದೆಯಲ್ಲ ಅದು ಎಚ್ಚರಿಕೆ ಆಯಿತು ಅಂತ ನನ್ನ ಅನಿಸಿಕೆ, ನನ್ನ ಅನುಭವ.
ಯಾಕಂದರೆ ನಮ್ಮಲ್ಲಿ ಒಂದು ಗಾದೆ ಇದೆ, ಇಲ್ಲಿ ಎಲ್ಲಿ ಕಳ್ಕೊಂಡಿದ್ದೇವೋ ಅಲ್ಲೇ ಹುಡುಕಬೇಕು ಅಂತ ಮತ್ತೆ ಮತ್ತೆ ಕಳ್ಕೊಳ್ತಾ, ಮತ್ತೆ ಮತ್ತೆ ಕಳ್ಕೊಳ್ತಾ, ಮತ್ತೆ ಮತ್ತೆ ಹುಡುಕ್ತಾ ಕೊನೆಗೂ ಜೀವನ ಕಳ್ಕೊಳ್ತಾರೆ.
ಹಾಂ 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 ಅಷ್ಟು ಟೈಮ್ ಆಗ್ಬಿಟ್ಟಿರ್ತದೆ.
ದಯವಿಟ್ಟು ಅದನ್ನು ಮಾಡಬೇಡಿ. ಹಾಂ, wish all the best.
ಇಲ್ಲ, ಖಂಡಿತ ಇಲ್ಲ ಸರ್, ಖಂಡಿತ. Thank you sir, thank you, thank you sir, thank you sir.
ಒಳ್ಳೇದಾಗಲಿ.